ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಬೆಳ್ಳೂರಿನ ದಲಿತರ ಎಂಟು ಕುಟುಂಬಗಳ ಸುಮಾರು ಹದಿನೇಳು ಎಕರೆ ಜಮೀನನ್ನು ಕಬಳಿಸಲು ಸಂಚು ರೂಪಿಸಿದ್ದು, ಅನುಭವದಲ್ಲಿದ್ದ ದಲಿತರನ್ನ ಒಕ್ಕಲೆಬ್ಬಿಸಲು ರಾಜಕೀಯ ಮೂಲಕ ನಾನಾ ತಂತ್ರಗಳನ್ನು ರೂಪಿಸುತ್ತಾ ಜಮೀನಿನ ಹತ್ತಿರ ಬರದಂತೆ ದಿನನಿತ್ಯ ಕಿರುಕುಳ ನೀಡಿ ದಲಿತರನ್ನ ಒಕ್ಕಲೆಬ್ಬಿಸಲು ಸಂಚು ರೂಪಿಸಿದ್ದಾರೆ. ನಮ್ಮ ಜಮೀನು ಕಳೆದುಕೊಳ್ಳುವ ಭೀತಿಯಲ್ಲಿ ತುಂಬಾ ನೊಂದಿದ್ದೇವೆ. ಕಷ್ಟಪಟ್ಟು ದುಡಿದ ಜಮೀನು ಕೈತಪ್ಪುತ್ತಿರುವ ಹಿನ್ನೆಲೆಯಲ್ಲಿ ವಿಷ ಕುಡಿಯುವುದು ಒಂದೇ ನಮಗೆ ದಾರಿ ಎಂದು ದಲಿತ ಕುಟುಂಬಗಳು ತಿಳಿಸಿದ್ದಾರೆ. ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿ ನಾಗಲಾಪುರ ಬಳಿಯ ಸರ್ವೆ ನಂಬರ್ ನಲವತ್ತೈದು ಬಾರ್ ಒಂದು ಮತ್ತು ನಲವತ್ತೈದು ಬಾರ್ ಎರಡರಲ್ಲಿ ಸುಮಾರು ಹದಿನೇಳು ಎಕರೆ ಜಾಗವಿದ್ದು, ಈ ಸ್ಥಳದಲ್ಲಿ ಎಂಟು ಕುಟುಂಬಗಳು ದರಖಾಸ್ತು ಮೂಲಕ ಜಮೀನು ಮಂಜೂರು ಮಾಡಿಸಿಕೊಂಡಿದ್ದು, ಈ ಪೈಕಿ ಎರಡು ಸಾವಿರದ ನಾಲ್ಕರಲ್ಲಿ ಮುತ್ತಣ್ಣರವರು ಮೂರು ಎಕರೆ ಜಮೀನನ್ನು ಕ್ರಯದ ಮೂಲಕ ಖರೀದಿ ಮಾಡಿರುತ್ತಾರೆ. ಜಮೀನಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಕಡತಗಳು ಇದ್ದರೂ ಕೂಡ ಪದೇ ಪದೇ ಕಿರುಕುಳವನ್ನು ನೀಡುತ್ತಿದ್ದಾರೆ. ಈ ಸಂಬಂಧ ಬೆಳ್ಳೂರು ಪೊಲೀಸ್ ಠಾಣೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ದೂರು ದಾಖಲಾಗಿದೆ. ಯಾವುದೇ ರೀತಿಯ ಒಂದು ಸಣ್ಣ ದಾಖಲೆಗಳು ಇಲ್ಲದಿದ್ದರೂ ರಾಜಕೀಯ ಪ್ರೇರಿತವಾಗಿ ಜಮೀನು ಕಬಳಿಸುವ ಉದ್ದೇಶದಿಂದ ನಮ್ಮ ಮೇಲೆ ದ್ವೇಷ ಸಾಧಿಸುತ್ತಿದ್ದಾರೆ. ಈ ಸಂಬಂಧ ತಾಲೂಕು ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ನ್ಯಾಯಾಲಯದಿಂದ ನಮ್ಮ ಪರವಾಗಿ ಆದೇಶ ಬಂದಿದೆ. ಆದರೂ ಕೂಡ ವ್ಯವಸಾಯ ಮಾಡಲು ಅವಕಾಶ ನೀಡುತ್ತಿಲ್ಲ. ಈ ಸಂಬಂಧ ನೊಂದ ದಲಿತ ರೈತ ಮುತ್ತಣ್ಣ ಮಾತನಾಡಿ, ಎರಡು ಸಾವಿರದ ನಾಲ್ಕರಲ್ಲಿ ಮೂರು ಎಕರೆ ಜಮೀನನ್ನು ಖರೀದಿ ಮಾಡಿದೆ. ನನ್ನ ಸ್ವಂತ ಜಮೀನಿಗೆ ನಾನು ಬರದಂತೆ ತಡೆ ಹೊಡ್ಡಿದ್ದಾರೆ. ಈ ಸಂಬಂಧ ಅವರ ಬಳಿ ಯಾವುದೇ ಒಂದು ಸಣ್ಣ ದಾಖಲಾತಿ ಕೂಡ ಇಲ್ಲ. ಕಷ್ಟಪಟ್ಟು ದುಡಿದಂಥ ಹಣವನ್ನು ಈ ಜಮೀನಿನ ಮೇಲೆ ಹಾಕಿದ್ದೇನೆ. ನನಗೆ ತುಂಬಾ ಕಿರುಕುಳವನ್ನು ನೀಡುತ್ತಿದ್ದಾರೆ. ನನಗೆ ಅನ್ಯಾಯವಾದರೆ ವಿಷ ಕುಡಿಯುವುದೊಂದೇ ನನಗೆ ಬಾಕಿ ಎಂದು ತಿಳಿಸಿದರು.
ಎ ಟಿ ಆಗಿರೋ ಒಂದು ಫಾರಮ್ಗಳಿದ್ದಾವೆ. ಆಮೇಲೆ ಡಿ ಸಿ ಕೋರ್ಟ್ ಆಗಿರೋದು ಆರ್ಡ್ರ್ ಐತೆ. ಡಿ ಸಿ ಕೋರ್ಟ್ ಎರಡು ಸರಿ ಆಗಿರೋದು ಸರ್. ಒಂದು ಎರಡು ಸಾವಿರದ ಎರಡು ಸಾವಿರದ ಎರಡರಲ್ಲಿ ಒಂದು ಮಾಡಿದ್ದಾರೆ ಸರ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ನಮ್ಮಂತೆ ಆಗಿದೆ ಸರ್. ಈಗ ಇವೆಲ್ಲ ಹಿಂಗೆಲ್ಲ ಮಾಡಿ ನಮಗೆ ಬೇಕಂತಲೇ ನಮ್ಗೆ ಇಲ್ಲಿ ತೊಂದರೆ ಕೊಟ್ಕೊಂಡು ಇವ್ರು ಬರಬಾರ್ದು ಅಂತ ಯಾವುದೋ ಕಾರಣ ಯಾವುದೋ ಕಾರಣದ ಕೈಗಳಿಗೆ ಕೆಲಸ ಮಾಡ್ಕೊಂಡು ನಮ್ಮ ಹರಿಜನರ ಮೇಲೆ ನಮಗೆಲ್ಲ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ದಯವಿಟ್ಟು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇದೇನಾರ ಇದೇನಾರ ಮತ್ತೆ ಮತ್ತೆ ಇದೇನೋ ಹಂಗೆ ಆಯಿತು ಅಂದರೆ ನಾವು ಬಂದ್ಬಿಟ್ಟು ನಾವು ವಿಷ ಕುಡ್ದು ಈ ಜಮೀನು ಹತ್ರನೇ ಸಾಯ್ಬೇಕಾಯ್ತದೆ. ಇದಕ್ಕೆ ಇದು ಪೊಲೀಸ್ ಅಧಿಕಾರಿ ಆಗಿರ್ಬೋದು, ಇಲ್ಲ ತಹಸೀಲ್ದಾರ್ ಆಡಳಿತ ಅಧಿಕಾರಿ ಇರ್ಬೋದು, ಇಲ್ಲ ಎ ಸಿ ಆಡಳಿತ ಇರ್ಬೋದು, ಡಿ ಸಿ ಆಡಳಿತ ಇರ್ಬೋದು, ಇವೆಲ್ಲ ನಮಗೆ ಸ್ಪಂದಿಸಲಿಲ್ಲ ಅಂದರೆ ಇದು ನಾವು ಆ ಕೆಲಸ ಮಾಡ್ಕೋಬೇಕಾಯ್ತದೆ. ಅದಕ್ಕೆ ಹೊಣೆಗಾರಿಕೆ ಸರ್ಕಾರನೇ ಹೊತ್ಕೋಬೇಕಾಯ್ತದೆ ಸರ್. ನಾವು ಇವತ್ತು ನಾವು ಕಷ್ಟಪಟ್ಟು ನಾವು ದುಡಿಮೆ ಮಾಡಬೇಕು ಅಂತ ಬಂದು ನಾವು ಒಂದು ಎರಡು ಅದು ಒಂದು ಎಕರೆ ಇಪ್ಪತ್ತು ಕುಂಟೆ, ಇನ್ನೊಂದು ಒಂದು ಎಕರೆ ಇಪ್ಪತ್ತು ಕುಂಟೆ, ಟೋಟಲ್ಲು ಮೂರು ಎಕರೆ ಜಮೀನು ಸರ್ ನಮಗೆ. ನಾವು ಮೊದಲೆಲ್ಲ ಉಳ್ತಾಯಿದ್ದು, ಉಳ ಉಳ್ತಾ ಉಳ್ತಾ ಏನಾಯಿತು ಅಂದರೆ, ಕೆಲವು ಕೇಸು ಪಾಸು ಅವರು ಬಂದು ತಂಟೆ ಮಾಡೋದು, ನಾವು ಹೋಗಿ ತಂಟೆ ಮಾಡೋದು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ಗಳು ಹಂಗಂಗೆ ಇದ್ದವು ಸರ್. ಈಗ ಏನಾಯಿತು, ಅಕ್ಕಪಕ್ಕದವ್ರು ಬಂದ್ಬಿಟ್ಟು ಸುಮ್ಮ ಸುಮ್ಕರ ಬಂದ್ಬಿಟ್ಟು ದನ ಬಿಟ್ಬಿಡೋದು, ಮೇಯ್ಸ್ಕೊಳ್ಳೋದು, ದನ ಬಿಟ್ಟು ಕುರಿಗಳು ಬಿಟ್ಟು ಮೇಯ್ಸೋದು, ಆಮೇಲೆ ನಾವು ಬಂದು ತೊಂದರೆ ಕೊಡೋದು, ಉಳ್ಬೇಡಿ ಅನ್ನೋದು. ಯಾಕೆ ಉಳ್ಬಾರ್ದು ಅಂತ ನಾವು ಖರೀದಿ ತಗೊಂಡಿರೋದು ಸರ್. ಇದು ಎರಡು ಸಾವಿರದ ಐದರಲ್ಲೇ ನಾವು ಖರೀದಿ ತೊಗೊಂಡಿರೋ ಜಮೀನಿದು. ಉಬೇಶ್ ಸಾಬ್ರ ಹತ್ರ ಒಬ್ರ ಹತ್ರ, ಸಣ್ಣ ಸಾಬ್ರ ಹತ್ರ ಒಬ್ರ ಹತ್ರ, ಅವ್ರದ್ದು ಒಂದು ಎಕರೆ ಇಪ್ಪತ್ತು ಕುಂಟೆ, ಇವ್ರದ್ದೊಂದು ಇಪ್ಪತ್ತು ಕುಂಟೆ ಸರ್. ಇದು ಜಮೀನು ಖರೀದಿ ತಗೊಂಡ್ರೆ ಸುಮ್ಮನೆ ಇಲ್ಲಿದ್ದಕ್ಕೆ ಬಂದಾಗ ತೊಂದರೆ ಕೊಟ್ಕೊಳ್ಳೋದು. ಈ ಕೆಲವು ಈ ರಾಜಕಾರಣಿಗಳು ಬಂದು ನಮಗೆ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಇದನ್ನು ನಾವೇನು ಉಳೋದೇ ಬೇಡವಾ, ಊಟ ಮಾಡೋದೇ ಬೇಡವಾ, ನಾವೇನು ತಿನ್ನೋದೇ ಬೇಡವಾ ಸರ್? ನಾವು ನಾವು ಎಸ್ ಸಿ ಜನಾಂಗದವರು ಸರ್. ನಮಗೆ ಈ ಭೂಮಿ ಬಿಟ್ಟರೆ ಬೇರೆ ನಮ್ಗೆ ಯಾವುದೋ ಭೂಮಿ ಇಲ್ಲ ಸರ್. ನಮಗೆ ಇರೋದೇ ಭೂಮಿ ಇದು. ಆಮೇಲೆ ನಾನು ಮೊದಲಿಂದ ಕಷ್ಟಪಟ್ಟು ನಾವು ಡ್ರೈವರ್ ಕೆಲಸ ಮಾಡ್ಕೊಂಡು ನಾನು ಈ ಜಮೀನು ಸಂಪಾದನೆ ಮಾಡಿದ್ದೀನಿ ಸರ್. ಇದು ಈ ಜಮೀನು ಸಂಪಾದನೆ ಮಾಡಿ ಸುಮ್ಮನೆ ಎಲ್ಲಿ ಬಂದೆಲ್ಲ ತೊಂದರೆ ಕೊಡೋದು. ಆಮೇಲೆ ನಮಗೆ ಇವರು ಕೇಸ್ ಹಾಕ್ದಾಗೆಲ್ಲ ಒಂದು ಎರಡು ಮೂರು ಕೇಸ್ ಹಾಕಿದ್ದೀನಿ. ಆಗಲೇ ನಮ್ಗಾಗಲೇ ಇಂಜೆಕ್ಷನ್ ಆರ್ಡ್ರು ಕೂಡ ನಮ್ಮ ಹೆಸರಲ್ಲೇ ಇದೆ. ಕೆ ಟಿಲಿ ನಮ್ಮ ಹತ್ರ ಆಗಿದೆ, ತಹಸೀಲ್ದಾರ್ ಕೋರ್ಟಲ್ಲಿ ನಮ್ಮಂತೆ ಆಗಿದೆ, ಎ ಸಿ ಕೋರ್ಟಲ್ಲಿ ನಮ್ಮಂತೆ ಆಗಿದೆ, ಡಿ ಸಿ ಕೋರ್ಟಲ್ಲಿ ಎರಡು ಸರಿ ನಮ್ಮಂತೆ ಆಗಿದೆ ಸರ್. ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಕೇಸು ನಮ್ಮಂತೆ ಆಗಿದೆ, ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ನಮ್ಮಂತೆ ಆಗಿದೆ, ಮತ್ತು ಕೆ ಟಿಲಿ ಕೂಡ ನಮ್ಮಂತೆ ಆಗಿದೆ ಸರ್.
ದಲಿತ ಮಹಿಳೆ ರತ್ನಮ್ಮ ಮಾತನಾಡಿ, ದಲಿತರಾಗಿ ಹುಟ್ಟಿದ್ದೇ ತಪ್ಪ. ಜಮೀನಿನ ಅನುಭವದಲ್ಲಿ ಇರುವ ನಮ್ಮ ಬೆಳೆ ಮತ್ತು ಬಿತ್ತಿದ ಫಸಲನ್ನ ನಷ್ಟ ಮಾಡುತ್ತಿದ್ದಾರೆ. ನಮ್ಮ ಬಳಿ ಜಮೀನು ಕಿತ್ತುಕೊಳ್ಳಲು ತುಂಬಾ ಕಿರುಕುಳವನ್ನು ನೀಡುತ್ತಿದ್ದಾರೆ. ನಮಗೆ ಸಹಾಯ ಮಾಡಬೇಕೆಂದು ಕಣ್ಣೀರು ಹಾಕಿ ಕೈಮುಗಿದರು.
ಹಾಂ
ರತ್ನಮ್ಮ ಸ್ವಾಮಿ. ತೊಂದರೆ ಕೊ ಬ ನಮ್ಮ ಜಮೀನು ಹತ್ರ ತೊಂದರೆ ಕೊಡ್ತಾರೆ, ನಮ್ಗೆ ಉಳಕ್ಕೆ ಕೊಡಲ್ಲ ಅಂತ ಕೇಳ್ತಾರೆ ಸ್ವಾಮಿ.
ಹ್ಞೂ
ನಮ್ಗಿದ್ದು ಕೂಡ ಇಲ್ದಂಗೆ ಇಲ್ಲ ಅಂತಾರೆ. ನಾವು ಹರಿಜನ ಸರ್.
ಹಾಂ
ಹಾಂ, ನಮ್ಮ ಜಮೀನು ನಮ್ಮಂತೆ ಆಗಬೇಕು ಸ್ವಾಮಿ.
ಹ್ಞೂ
ನಾವು ಐವತ್ತು ವರ್ಷದಿಂದ ನಾವು ಉಳ್ತಾ ಇದ್ದೀವಿ, ಆ ಥರ ತಿಂತಾ ಇದ್ದೀವಿ ನಾವು. ನಮ್ಮತ್ತಾನೆ ಸ್ವಾಮಿ.
ಏ ಹ್ಞೂ ಹ್ಞೂ
ರಾಗಿ ಬೆಳೀತಾ ಇದ್ದೋ, ರಾಗಿ, ಜೋಳ, ಕಾಳು, ಹುಳ್ಳಿಕಾಳು ಇವೆಲ್ಲ ಬೆಳೆದಿದ್ವಿ ಸ್ವಾಮಿ.
ಹ್ಞೂ
ಬೆಳೀತಾ ಇದ್ದೆ ಸ್ವಾಮಿ. ಈಗ ತೊಂದರೆ ಕೊಡ್ತಾವ್ರಲ್ಲ, ಈಗ ತೊಂದರೆ ಕೊಡ್ತಾವ್ರೆ.
ಹ್ಞೂ
ದನ ಬಿಟ್ಟು ಮೇಯ್ಸೋದು, ಕುರಿ ಬಿಟ್ಟು ಮೇಯ್ಸೋದು, ಆಡನ್ನೆಲ್ಲ ಬಿಟ್ಟು ಮೇಯ್ಸೋದು, ಹಿಂಗೆಲ್ಲ ಮಾಡ್ತಾರೆ ಸ್ವಾಮಿ. ಎಸಿಗಳು ಅನ್ನೋ ಕಾರಣಕ್ಕೆ ಹೊಡೆಯಕ್ಕೆ ಬರ್ತಾರೆ ಸ್ವಾಮಿ. ನಾವೇನು ಬದುಕೋ ಬದುಕೋದು ಬೇಡವಾ? ನಮ್ಮ ಮಕ್ಕಳು ಮರಿ ಬದುಕೋದು ಬೇಡವಾ ಸ್ವಾಮಿ?
ಹ್ಞೂ ಬಿಡ್ರಪ್ಪ ಅನ್ನ.
ಕೈ ಮುಗಿದು ಕೇಳ್ಕೊತೀನಿ ಸ್ವಾಮಿ, ನಮ್ಮ ಜಮೀನು ಕೊಡಿಸ್ಬಿಡಿ ಸ್ವಾಮಿ. ಬೈತಾ ಬೈಯೋದು, ಆಡೋದು, ಮಕ್ಕಳು ಮರಿ ಎಲ್ಲ ಕಟ್ಕೊಂಡು ಬಂದು ಹೊಡಿಯಕ್ಕೆ ಬರೋದು, ಹಿಂಗೆಲ್ಲ ಮಾಡ್ತಾರೆ ಸ್ವಾಮಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.